ಕಳೆದ 2 ವರ್ಷದಿಂದ ಕರ್ನಾಟಕದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಹೇಗೆ ಆಡಳಿತ ನೀಡ್ತಾ ಇದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತೇ ಇದೆ. ಬಹುತೇಕ ಈ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ದಿನಬಳಕೆಗೆ ಯಾವುದೆಲ್ಲ ವಸ್ತು ಇದೆ, ಪ್ರತಿಯೊಂದು ವಸ್ತುವಿಗೂ ಕೂಡ ಬೆಲೆಯನ್ನ ಏರಿಕೆ ಮಾಡಿ ಇಲ್ಲಿಯ ಜನರ ನಿದ್ದೆಯನ್ನ ಕೆಡಿಸಿದ್ದಲ್ಲದೆ ನೆಮ್ಮದಿಯನ್ನು ಕೂಡ ಹಾಳು ಮಾಡಿದೆ. ಹಾಗಾಗಿ ಒಂದು ಸೂಕ್ತ ಸಮಯದಲ್ಲಿ ಸಮಯೋಚಿತವಾದಂತಹ ಒಂದು ಪ್ರತಿಭಟನೆಯನ್ನ ರಾಜ್ಯ ಬಿಜೆಪಿ ನೇತೃತ್ವದಲ್ಲಿ ಸಾಗಿ ಬರ್ತಾ ಇದೆ. ಆ ಯಾತ್ರೆ ನಡೆದು ಏಪ್ರಿಲ್ 10ನೇ ತಾರೀಕಿಗೆ ಉಡುಪಿಗೆ ಬರ್ತದೆ. ಅದರಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ BY Vijayendra, ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಮತ್ತು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂತಹ ಚಲವಾದಿ ನಾರಾಯಣ ಸ್ವಾಮಿ ಅವರು, ಅವರೊಂದಿಗೆ ಒಂದಷ್ಟು ಜನ ರಾಜ್ಯದ ನಾಯಕರು ಇರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಏನು ಜನರಿಗೆ ಭರವಸೆಗಳನ್ನ ಕೊಟ್ಟಿತ್ತು ಚುನಾವಣಾ ಸಂದರ್ಭದಲ್ಲಿ ಬೇರೆ ಬೇರೆ ಯೋಜನೆಗಳಿಗಾಗಿ, ಆ ಯೋಜನೆಗಳಿಗೆ ಸಂಪನ್ಮೂಲವನ್ನ ಸಂಗ್ರಹಿಸುವ ಕಾರಣಕ್ಕಾಗಿ ಪ್ರತಿಯೊಂದು ವಸ್ತುವಿನ ಮೇಲೆ ಬೆಲೆಯನ್ನು ಏರಿಕೆ ಮಾಡ್ತಾ ಇದೆ. ಅದು ನೀರಿರ್ಬೋದು, ವಿದ್ಯುತ್ ಇರ್ಬೋದು, ಹಾಲಿರ್ಬೋದು, ಮೊಸರಿರ್ಬೋದು, ಮುದ್ರಾಂಕ ಶುಲ್ಕ ಇರ್ಬೋದು, ಜನನ ಪ್ರಮಾಣ ಪತ್ರದ ಫೀಸ್ ಇರ್ಬೋದು, ಮರಣ ಪ್ರಮಾಣ ಪತ್ರಕ್ಕೆ ಬೆಲೆ ಹೆಚ್ಚಳ ಮಾಡಿದ್ರು, ಆಲ್ಕೋಹಾಲಿಗೆ ಬೆಲೆಯನ್ನ ಏರಿಸಿರುವಂತಹದ್ದು, ಹೀಗೆ ಸಾಲು ಸಾಲು ಬೆಲೆ ಏರಿಕೆ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಸಾಲು ಸಾಲು ಹಗರಣಗಳು. ಮೂಡಾದಲ್ಲಿ ಬಹಳಷ್ಟು ಸದ್ದು ಮಾಡಿರುವಂತಹ ಮುಖ್ಯಮಂತ್ರಿಯವರು SC ಮತ್ತು ST ನಿಗಮದ ಹಣವನ್ನ ದುರ್ಬಳಕೆ ಮಾಡಿರುವಂತಹದ್ದು, ಸ್ಮಾರ್ಟ್ ಮೀಟರ್ ಹಗರಣದಲ್ಲಿ ಇತ್ತೀಚೆಗಷ್ಟೇ ಬೆಳಕಿಗೆ ಬಂದಂತಹ ಪ್ರಕರಣಗಳು. ಈಗ ಹೇಗಾಗಿದೆ ಕೇಳಿದ್ರೆ, ಸಾಲವನ್ನು ತೀರಿಸಲಿಕ್ಕೆ ಮತ್ತೆ ಸಾಲ ಮಾಡುವಂತಹ ಪರಿಸ್ಥಿತಿ ಇದೆ. ವ್ಯವಹಾರ ಮಾಡಲಿಕ್ಕಾಗಿ ಸಾಲ ಮಾಡುವಂತದ್ದು ಅದು ಸರಿ ಇರ್ತದೆ, ಅವನು ಅದರಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಯಾವುದೇ ಒಬ್ಬ ವ್ಯಕ್ತಿ ಸಾಲವನ್ನು ತೀರಿಸಲಿಕ್ಕೆ ಮತ್ತೆ ಸಾಲ ಮಾಡ್ತಾನೆ ಅಂತ ಹೇಳಿ ಅಂದ್ರೆ ಆ ವ್ಯಕ್ತಿ ಜೀವನದಲ್ಲಿ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದೇ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಇದೆ.
ಈ ಭರವಸೆಗಳನ್ನ ಈಡೇರಿಸಲಿಕ್ಕೆ ನಿರಂತರವಾಗಿ ಬೆಲೆ ಏರಿಕೆಯನ್ನ ಮಾಡಿ ಮತ್ತೆ ಮತ್ತೆ ಸಿಕ್ಕಿ ಬೀಳ್ತಾ ಇದೆ ಸರ್ಕಾರ. ಹಾಗಾಗಿ ಜನರ ಪರವಾಗಿ ಹೋರಾಟ ಮಾಡ್ತಾ ಇರುವಂತಹ ಭಾರತೀಯ ಜನತಾ ಪಾರ್ಟಿ ಇವತ್ತು ರಾಜ್ಯಾದ್ಯಂತ ಹೋರಾಟವನ್ನ ಕೈಗೆತ್ತಿಕೊಂಡಿದೆ. ಈಗಾಗಲೇ ಹೇಳಿದ ಹಾಗೆ ಉಡುಪಿ ಜಿಲ್ಲೆಯಲ್ಲಿ ಕಾರ್ಯಕ್ರಮ ನಡೀತದೆ. 10ನೇ ತಾರೀಕಿಗೆ ನಮ್ಮ ರಾಜ್ಯಾಧ್ಯಕ್ಷರು ಬೆಳಿಗ್ಗೆ 10 ಗಂಟೆಗೆ ಯಾತ್ರೆಗೆ ಚಾಲನೆಯನ್ನ ಕೊಡಲಿಕ್ಕಿದ್ದಾರೆ. ಉಡುಪಿ ಕೃಷ್ಣ ಮಠದ ಪಾರ್ಕಿಂಗ್ ಜಾಗದಿಂದ ರಾಜಾಂಗಣದ ವಾಹನ ನಿಲ್ದಾಣದ ಸ್ಥಳದಿಂದ ಕಡಿಯಾಳಿಯಲ್ಲಿ ಇರುವಂತಹ ಒಂದು ಮೈದಾನದಲ್ಲಿ, ಪಕ್ಷದ ಕಚೇರಿ ಹಿಂಬದಿ ಇರುವಂತಹ ಮೈದಾನ ಇದೆ, ಆ ಮೈದಾನದಲ್ಲಿ ಸಮಾವೇಶ ಕಾರ್ಯಕ್ರಮ ಸಂಪನ್ನಗೊಳ್ಳುತ್ತದೆ. ಕನಿಷ್ಠ 5,000 ರಿಂದ 6,000 ಸಂಖ್ಯೆಯ ಕಾರ್ಯಕರ್ತರು ಈ ಪಾದಯಾತ್ರೆ ಮತ್ತು ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ಬಾರಿ ನಮ್ಮ ಪ್ರತಿಭಟನಾ ಮೆರವಣಿಗೆ ಬಹಳ ಭಿನ್ನವಾಗಿ ಇರ್ತದೆ. ಬಹುತೇಕ ಪ್ರತಿ ಸಲದ ಪ್ರತಿಭಟನೆ ಮೆರವಣಿಗೆಯಲ್ಲಿ ನಾವು ಒಂದಷ್ಟು ಘೋಷಣೆಗಳಿರ್ತದೆ, ನಮ್ಮ ಪಕ್ಷದ ಘೋಷಣೆಗಳನ್ನು ಕೂಗ್ತಾ ಕೂಗ್ತಾ ಮೆರವಣಿಗೆಯಲ್ಲಿ ಸಾಗ್ತೇವೆ ನಾವು. ಆದ್ರೆ ಈ ಬಾರಿ ಈ ಸರ್ಕಾರ ಯಾವ ಯಾವ ವಿಚಾರದಲ್ಲಿ ಬೆಲೆಯನ್ನು ಏರಿಸಿ ಯಾರ್ಯಾರ ಬದುಕಿಗೆ ತೊಂದರೆ ಮಾಡಿದೆ, ಅಂತಹ ತೊಂದರೆಯನ್ನ ಬಿಂಬಿಸುವಂತಹ ಸ್ತಬ್ಧ ಚಿತ್ರಗಳ ಮಾದರಿಯಲ್ಲಿ ಒಂದೊಂದು ಮೋರ್ಚಾದವರು, ಮಹಿಳಾ ಮೋರ್ಚಾದವರು ಒಂದು ಕಾನ್ಸೆಪ್ಟ್ ಅನ್ನ ಮಾಡ್ತಾರೆ, ಯುವ ಮೋರ್ಚಾದವರು ಕಾರನ್ನ ಹಗ್ಗ ಕಟ್ಟಿ ಎಳ್ಕೊಂಡು ಹೋಗಿ ಒಂದು ರೀತಿಯಲ್ಲಿ ಪ್ರತಿಭಟಿಸ್ತಾರೆ, ರೈತ ಮೋರ್ಚಾದವರು ಹಾಲಿನ ಬೆಲೆ ಏರಿಕೆ ಆದ ಬಗ್ಗೆ ಒಂದು ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತಾರೆ. ಹಾಗೆ ಹೀಗೆ ಒಂದೊಂದು ಮೋರ್ಚಾದವರು ಒಂದೊಂದು ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಪ್ರತಿ ನಮ್ಮ ಉಡುಪಿ ಜಿಲ್ಲೆಯ 6 ಮಂಡಲಗಳು ಏನಿದೆ, ಆ ಮಂಡಲದವರು ಕೂಡ ಅವರವರ ಶೈಲಿಯಲ್ಲಿ ವಿಭಿನ್ನವಾದ ಪ್ರತಿಭಟನೆಯನ್ನ ಮಾಡ್ತಾರೆ. ಶಾಸಕರು, ಮಾಜಿ ಶಾಸಕರುಗಳು, ಮತ್ತೆ ಸಂಸದರು, ವಿಧಾನ ಪರಿಷತ್ನ ಸದಸ್ಯರು ಎಲ್ಲ ನಡೀತದೆ. ಈ ಪ್ರತಿಭಟನೆಗೆ ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನ ಮಾಧ್ಯಮದವರು ತಾವು ಕೊಡಬೇಕು ಅಂತ ಹೇಳಿರುವಂತಹ ವಿನಂತಿಯನ್ನ ಮಾಡಿ.